ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channel ನಿಮಗೆ ಆತ್ಮೀಯವಾದ ಸ್ವಾಗತ. ನಾನೀಗ ಒಂದು ಚಿಕ್ಕ ಟಿಪ್ಸ್ ಒಂದಿಗೆ ಬಂದಿದ್ದೇನೆ. ಅದೇನಂತ ಹೇಳಿದರೆ, ಬಾಳೆಹಣ್ಣಿನ ಸಿಪ್ಪೆಯನ್ನು ಎಲ್ಲರೂ ಈಸಿಯಾಗಿಯೇ ಸುಲಿತಾರೆ, ಆದರೆ ಬಾಳೆಕಾಯಿ ಸಿಪ್ಪೆಯನ್ನು ಈಸಿಯಾಗಿ ಸುಲಿಬಹುದು ಅಂತ ನಿಮಗೆ ಗೊತ್ತಾ? ನಾನಿಲ್ಲಿ ಒಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೇನೆ. ಅದರಿಂದ ನಾವು ಬಾಳೆಕಾಯಿಯ ಸಿಪ್ಪೆಯನ್ನು ಕೂಡ ಈಸಿಯಾಗಿ ತೆಗಿಬಹುದು. ಬನ್ನಿ ಅದೇನಂತ ನೋಡೋಣ. ಅದಕ್ಕೆ ಒಂದು ಚಿಕ್ಕ ಮರದ ಪೀಸನ್ನು ತೆಕ್ಕೊಂಡು ಅದಕ್ಕೆ ಚಿಕ್ಕ ಆಣಿಯನ್ನು ಹೊಡಿಬೇಕು. ಚಿಕ್ಕ ಮುಳ್ಳಾಣಿಯನ್ನು ಹೀಗೆ ಹೊಡಿಬೇಕು ನೋಡಿ. ಇಷ್ಟೇ. ಇದನ್ನು ತೆಕ್ಕೊಂಡು ಬಾಳೆಕಾಯಿಯ ಮೇಲೆ ಹೀಗೆ ಸ್ವಲ್ಪ ಗೆರೆಯನ್ನು ಎಳ್ಕೊಳ್ಬೇಕು. ಬಾಳೆಕಾಯಿಯವರೆಗೂ ತಲುಪಬಾರ್ದು, ಸಿಪ್ಪೆಗೆ ಮಾತ್ರ ತಲುಪುವಾಗೆ ಗಾಯ ಮಾಡಿಕೊಳ್ಬೇಕು. ನಮಗೆ ಪಲ್ಯ ಮಾಡಲಿಕ್ಕೆ, ಚಿಪ್ಸ್ ಮಾಡಲಿಕ್ಕೆಲ್ಲ ಬಾಳೆಕಾಯಿ ಸಿಪ್ಪೆಯನ್ನು ತೆಗಿಬೇಕಲ್ಲ, ಅಷ್ಟು ಈಸಿಯಾಗಿ ತೆಗಿಲಿಕ್ಕೆ ಯಾವತ್ತೂ ಆಗೋದಿಲ್ಲ ಬಾಳೆಕಾಯಿ ಸಿಪ್ಪೆ. ಈ ಟಿಪ್ಸನ್ನು ನೀವು ಉಪಯೋಗಿಸಿದರೆ ಬಾಳೆಕಾಯಿ ಸಿಪ್ಪೆಯನ್ನು ಈಸಿಯಾಗಿ ತೆಗೆದುಕೊಳ್ಬೋದು. ಬಾಳೆಹಣ್ಣಿನ ಸಿಪ್ಪೆಯನ್ನು ತೆಗೆದಷ್ಟೇ ಈಸಿ ಆಗ್ತದೆ ನೋಡಿ. ಎಷ್ಟು ಈಸಿಯಾಗಿ ಸುಲಿಲಿಕ್ಕೆ ಬರ್ತಾ ಇದೆ. ನೀವು ಒಮ್ಮೆ ಟ್ರೈ ಮಾಡಿ. ಚಿಪ್ಸ್ ಎಲ್ಲ ಮಾಡುವಾಗ ಸ್ವಲ್ಪ ಕೂಡ ಸಿಪ್ಪೆ ಇರಬಾರ್ದಲ್ಲ, ಹೀಗೆ ಮಾಡಿದರೆ ಈಸಿಯಾಗಿ ಬರ್ತದೆ. ನಾನಿಲ್ಲಿ ದೋಸೆ ಮಾಡ್ತಾ ಇದ್ದೇನೆ. ಅದಕ್ಕೆ ನಾಲ್ಕು ಗಂಟೆಗಳ ಕಾಲ ನೆನೆಸಿದ ಬೆಳ್ತಿಗೆ ಅಕ್ಕಿ ಬೇಕು. ಅದನ್ನು ಮಿಕ್ಸಿ ಜಾರಿಗೆ ಹಾಕಿದೆ. ಹಾಗೆ ನಾವು ಕಟ್ ಮಾಡಿಟ್ಟಂತಹ ಬಾಳೆಕಾಯಿಯನ್ನು ಕೂಡ ಇದೇ ಅಕ್ಕಿಯೊಟ್ಟಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಬೇಕು. ಬೇಕಾದವರು ಶುಂಠಿ ಹಸಿಮೆಣಸೆಲ್ಲ ಹಾಕ್ಬೋದು. ನೋಡಿ, ಈ ಹದಕ್ಕಾದರೆ ಆಯಿತು ಹಿಟ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೋಡಿ, ದೋಸೆ ಎರಿತಾ ಇದ್ದೇನೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿ. ಧನ್ಯವಾದಗಳು.